ನಿಮ್ಮ ಮ್ಯಾಳ ಹಳ್ಳಿಯಿಂದ ದಿಲ್ಲಿವರೆಗೆ ತನ ಏನ ಹೋಗ್ಬೇಕು ಅಷ್ಟು ನಮ್ದು ಆಸೆ ಐತಿ. ಅಂತ ಮನುಷ್ಯರಂದ್ರಿ ಇಂಥ ಈ ಹಾಡ ಇಟ್ಟು ಒಂದೇ ನಂಬರ್ ಹಾಡ ನಾನು ನಾನು ಎಲ್ಲಿ ನೋಡಿದಿಲ್ರಿ ತಮ್ಮನ. ಹಾ ಹೌದ್ರಿ, ಫಸ್ಟ್ ನಾ ಈಗ ನಮ್ಮ ಊರಿಗೆ ಒಂದ್ ಬಂದೋಗ್ಯಾರಿ, ಆದ್ರೂ ಕೂಡ ಅದಕ್ಕಿಂತ ಹತ್ತು ಪಟ್ಟು ಹೆಚ್ಚಾಗ್ಯಾರಿ. ಸಭಾ ಹೆಂಗ್ ಗೊತ್ತಾಯ್ತಪ್ಪ ಅಂದ್ರ ಅದ ಹೇಳಬಾರ್ದ್ರಿ. ಇನ್ಕಾವಳಿ ಎಲ್ಲ ಎದ್ದು ಹೋಗಿದ್ ಮೇಳ ಎಲ್ಲ ನಿಮ್ಮನ್ನ ನೋಡಿ ಎಲ್ಲ ಆ ನಮನಿ ನೀವು ಆ ಕಲಾವಂತರು, ಹಿಂಗಾಗಿ ನಾ ಮುಂದುವರಿಲ್ಲ ಅಂತ ಹೇಳಿ ನಾನು ಆಸೆ ನಂದು.
ಬಸವರಾಜಣ್ಣ ಮಾಯಕ್ಕಕ್ಕ ಪೂಜಾರಿ ಸಾಕಿನ.
ಬಸವರಾಜ್ ಕಾಕಾ ಸಾಹೇಬ್ ಕಕ್ಮರಿ ಬಾಳಿಗಿರಿ.
ನಮ್ ಕಾಕಾರ ಹೆಸರು ಹೇಳ್ಯಾರ, ನಮ್ ಕೈಯಾಗ ರೊಕ್ಕ ಕೊಟ್ಟಾರ.
ಆ ಒಂದ್ನೂರ ಒಂದ್ ರೂಪಾಯಿ ಕೊಟ್ಟಿರ್ತಾರ, ಸ್ವೀಕಾರ ಮಾಡ್ಬೇಕು.
ಅವ್ರಿಗಾದ್ರೂ ಕೂಡ ನನ್ನ ತಾಯಿ ಮುತ್ತೂರು ಮಹಾಲಕ್ಷ್ಮಿ, ಗೆನ್ನೂರ್ ಮಹಾಲಕ್ಷ್ಮಿ, ಬಳವಾಡ ಮಹಾಲಕ್ಷ್ಮಿ ಅವ್ರು ಮಾಡುವಂತ ಕಾರ್ಯದಲ್ಲಿ ಒಂದು ಕೈಲಿ ಬಂಗಾರ, ಒಂದು ಕೈಲಿ ಬೆಳ್ಳಿಯನ್ನು ಕೊಟ್ಟು ಕಾಪಾಡಲಿ ಅಂತ ಮಾಯಂತರಪಿ ಬಡಿಕೆ.
ಹೌದು, ಕೈಯಾಗ ಕೈಯಾಗ ರೊಕ್ಕ ಬರಂತೆ ಲಕ್ಷ್ಮಿಗಳು ಅಟ್ಟ ನೆನಪಕ್ಕ.
ಮಾಯಪ್ಪ ಮುರಿಯಪ್ಪ ಪೂಜಾರಿ ಪೂಜಾರಿ ಅವರು ಕೂಡ ತಮಗ ಹನ್ನೊಂದು ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ ಆಶೀರ್ವಾದ ರೂಪದಿಂದ.
ಹೌದು
ಪೂಜಾರಿ ಇದಾರ್ರಿ ಅವ್ರು.
ಮಾಯಪ್ಪ ರೀ, ಮಾಯಕ್ಕಕ್ಕ ಪೂಜಾರಿ ಇವರಾದ್ರೂ ಕೂಡ ಆಶೀರ್ವಾದ ರೂಪವಾಗಿ ನಮ್ಮ ಮಗಳಿಗೆ ಹೋಗಿ ಮುಟ್ಲೆ ತಿಳ್ಕೊಂಡು ಹನ್ನೊಂದು ರೂಪಾಯಿ ಕೊಟ್ಟಿರ್ತಾರ.
ಹಾ ಮಾಯಪ್ಪ.
ಅವ್ರ ಆಶೀರ್ವಾದ ಕೂಡ ಸದಾಕಾಲ ನನ್ನ ಮನೆ ಮೇಲೆ ಇರ್ಲಿ ಅಂತ ತಿಳ್ಕೊಂಡು ಈ ಹಣವನ್ನು ಸ್ವೀಕಾರ ಮಾಡುತ್ತೇನೆ. ಕಾಕಾರ ಆಶೀರ್ವಾದ ರೂಪವಾಗಿ ನೀವು ಹಾಲು ಮತದವ್ರು ಇದ್ರು ಕೂಡ ಬೆನ್ನೆಲುಬಾಗಿ ನಾವು ಬೆನ್ನಿಗೆ ನಿಂದಿರ್ತೀವಂತೆ ಆಶೀರ್ವಾದ ಏನು ಮಾಡ್ಯಾರಲ್ಲ, ಇವ್ರ ಆಶೀರ್ವಾದ ಬಹಳ ದೊಡ್ಡದೈತಿ.
ಹಾ ಹಾ ಹೌದಾ? ಹೌದ್ರಿಪ್ಪ, ಹೌದು
ನಿಮ್ಮಂತ ಹಿರಿಯರ ಆಶೀರ್ವಾದ ಐತೆ ತಿಳ್ಕೊಂಡು ಕಕ್ಕರಿ ನಾವು ಇಲ್ಲಿ ನಿಂತೀವಿ, ಒಂದೆರಡು ನುಡಿ ಹಾಡ್ತೀವಿ ಅಷ್ಟ.
ಹೌದು.
ಸದಾಕಾಲ ನಿಮ್ಮ ಆಶೀರ್ವಾದ ಇದೇ ರೀತಿ ನಮ್ಮ ಮ್ಯಾಳಿನ ಮೇಲೆ ಇರ್ಲಿ, ಇದೇ ರೀತಿ ಸಪೋರ್ಟುನು ನಮಗೆ ಇರ್ಲಿ. ನಮ್ಮ ಊರಿಗೆ ಬಂದಂದ್ರ ಕಕ್ಕರಿ ಕಾಶಿಲಿಂಗಪ್ಪನ ಗುಡಿ ಬಾಜು ನಮ್ಮ ಮನಿ ಐತ್ರಿ, ಬಂದ್ ಒಂದ್ ಕಪ್ ಚಾ ಕುಡಿದು ಹೋಗ್ರಿ.
ಇದು ಅಕ್ಕವ್ರ, ನೀವಂತೂ ಅಲ್ಲಿ ಇರಲ್ಲ, ನಮ್ ಕೂನ್ ಐತ್ರಿ ನಂದಾಗಿ ಬಾ.
ಹಂಗಲ್ಲ, ನಾ ಇರ್ಲಿಲ್ಲ ಅಂದ್ರ ಏನಾಯ್ತು?
ನಮ್ಮ ಆಯಿ ಇರ್ತಾಳ್ರಿ.
ಯಾಕಂತಂದ್ರೆ ಇದೇಗ ನಮ್ಮ ಮಾಳು ಸರ್ ಅವರು ಬಹಳ ಸವಿಸ್ತಾರವಾಗಿ ಹೇಳಿದ್ರು, ಮುಂದೂ ಕೂಡ ಅವ್ರು ಹೇಳ್ಬೇಕಂತ ಹೇಳಿ ಅವರಲ್ಲಿ ಕೂಡ ವಿನಂತಿ. ಅದೇ ರೀತಿ ಇಲ್ಲಿವರೆಗೆ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಿನದ್ದಾಗಿ ಕಾರ್ಯಕ್ರಮದಲ್ಲಿ ಯಾವ ಭಾಗದಲ್ಲಿ ಎಲ್ಲಿ ಲಯ ಎಲ್ಲಿ ಇದನ್ನ ಸ್ವರ ಬಹಳಷ್ಟು ಗಣನೀಯವಾಗಿ ಅರಿತುಕೊಂಡವರು ಯಾರಾದರೂ ಕರ್ನಾಟಕ ರಾಜ್ಯದಲ್ಲಿ ಇದ್ರ ಅದು ಅಕ್ಷತಾ ಮುತ್ತೂರ್ ಅಂತ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಷ್ಟೊಂದು ಸುಪ್ರಸಿದ್ಧರಾಗಿರ್ತಕ್ಕಂಥ ತಮ್ಮ ಕಲೆಗೆ ಬೆಲೆ ಕೊಟ್ಟು ಮಾಜಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಸಂಭಾಜಿ ಶಂಕರ್ ಐನಾಪುರ್ ಎರಡ್ ನೂರ ಒಂದ್ ರೂಪಾಯಿ ಕೊಟ್ಟಿದ್ದಾರೆ. ಸಿದ್ದರಾಯ್ ಪಾಟೀಲ್ ಐವತ್ತು ರೂಪಾಯಿ, ಬಸವರಾಜ್ ಅಪ್ಪಾಸಾಬ್ ಪಾಟೀಲ್ ಒಂದ್ ನೂರು ರೂಪಾಯಿ, ಭೀಮಣ್ಣ ಕಾಮಣ್ಣವ್ರ ಒಂದ್ ನೂರು ರೂಪಾಯಿ, ಕಲ್ಲಪ್ಪ ರಾಮಪ್ಪ ಮುತ್ತೂರ್ ಒಂದ್ ನೂರು ರೂಪಾಯಿ, ಅದೇ ರೀತಿ ಶಿವಲಿಂಗ್ ಮುತ್ತೂರ್ ಐವತ್ತು ರೂಪಾಯಿ. ಉದಯ್ ಬಗ್ಗಿ ಅವರು ಬೆಂಗಳೂರಿನಲ್ಲಿ ಇದ್ರು ಕೂಡ ಬಿಡು ಮಾಡಿಕೊಂಡು ನಮ್ಮೂರು ನಮ್ಮ ಗ್ರಾಮ ಮಹಾಲಕ್ಷ್ಮೀ ದೇವಿ ಜಾತ್ರೆಗೆ ಇವತ್ತು ಬರೋಣ ಅಂತ ಹೇಳಿ ಬಂದು ಕೂಡ ತಮ್ಮ ಕಲೆಗೆ ಬೆಲೆ ಕೊಟ್ಟು ಐವತ್ತು ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ. ದಿಲೀಪ್ ಕಾಂಬ್ಳೆ ಐವತ್ತು ರೂಪಾಯಿ, ಶಂಕರ್ ಗೂಳಪ್ಪ ಮುತ್ತೂರ್ ಐವತ್ತು ರೂಪಾಯಿ, ಮಲ್ಲಪ್ಪ ಔಟಿ ಇಪ್ಪತ್ತು ರೂಪಾಯಿ. ಅದೇ ರೀತಿ ಕರೆಪ್ಪ ಗಣಿ ಬಸವನ ಮದುವೆ ಐತಲ್ಲ ಆಗೈತೆ, ಇಲ್ಲಾಂದ್ರೆ ನಮ್ಮಲ್ಲಿ ಭಾರಿ ಏಜೆಂಟ್ ಅದಾರ ಕರೆಪ್ಪ ಮುತ್ತೂರವರು.
ಹಾಗಾದ್ರಿ
ಅದಕ್ಕೆ ಹೆಚ್ಚಿನ ಸಂಪರ್ಕ ಮಾಡೋದ್ರ ಮಾಡ್ರಿ ಅವರು ಕೂಡ.
ಅವರಿಗೆ ನಮ್ಮೂರಿನಲ್ಲಿ ಯಾವುದೇ ಕಾರ್ಯಕ್ರಮ ನಡೆದಿದ್ರೆ ಅದಕ್ಕೆ ನಿರೂಪಕಾಗಿ ರಂಜಾನ್ ನದಾಫ್ ಅವರು ಇರ್ತಾರೋ. ಅವರು ಕೂಡ ಈ ಡೊಳ್ಳಿನ ಮೇಳವನ್ನು ಕೇಳಿ ಒಂದು ನೂರ ಒಂದು ರೂಪಾಯಿ ಅಕ್ಷತಾ ಮುತ್ತೂರವರು ಕೊಟ್ಟಿರ್ತಾರೆ. ಇದನ್ನು ಸ್ವೀಕಾರ ಮಾಡ್ಬೇಕು ತಮ್ಮಲ್ಲಿ.
ಹಲೋ, ಉಪನ್ಯಾಸಕರಾಗಿ ಬಹಳ ಹಿತನುಡಿಯನ್ನ ಒಂದು ಕಾರ್ಯಕ್ರಮವನ್ನ ತುಂಬಿಸ್ಬೇಕಾದ್ರ ರಾಯಬಾಗ ತಾಲೂಕದಾಗ ಬಿ ಎಲ್ ಗಂಟಿ ಗುರುಗಳ ಹತ್ರ ಒಬ್ಬರು ಶಿಕ್ಷಕರದಾರ.
ಹೌದು ಹೌದು ಅದಾರಿಪ್ಪ ಅದಾರು.
ಆ ತಾವು ಗುರುಜಿಯವ್ರು ನೋಡಿರ್ಬೋದು ಬಹುಶಃ.
ಹೌದು,
ಎಂ ಎಲ್ ಎ ಅವರಾಗಿರ್ಬೋದು, ಸಚಿವರು, ಮುಖ್ಯಮಂತ್ರಿ, ಯಾರೇ ಕಾರ್ಯಕ್ರಮ ಬಂದ್ರು ವಿಶೇಷವಾಗಿ ಅವ್ರಿಗೆ ಆಹ್ವಾನ ಕೊಡ್ತಾರೆ ಆ ಕಡೆ ಸೈಡ್ದಾಗ.
ಬರ್ತಾರೆ.
ಅಥಣಿ ತಾಲೂಕದಾಗ ಈ ವೇದಿಕೆ ಮೇಲೆ ನಿಂತು ದೇವರು ಸಾಕ್ಷಿಯಾಗಿ ಹೇಳ್ಬೇಕಂದ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥ ವೇದಿಕೆ ಖಾಲಿ ಕುಂದಿಸಲಾರದೆ ನಾಲ್ಕ ಮಂದಿ ಇದ್ರು ಕೂಡ ಮೈಕ್ದಾಗ ಮಾತಿಗೊಮ್ಮೆ ಮಾತಿಗೊಮ್ಮೆ ಎಲ್ಲರನ್ನ ಕರೆದು ಊಟಕ್ಕೂ ಕುಂದ್ರಿಸುವುದು, ಹುರಿದುಂಬಿಸುವಂತ ಕಾರ್ಯಕ್ರಮ ಅದ್ಭುತವಾಗಿರ್ತ ಉಪನ್ಯಾಸ ಕೊಟ್ಟಿರ್ತಕ್ಕಂಥವ್ರು ನಿಮ್ಮೂರಿನ ಹೆಮ್ಮೆಯ ಮಗನಾಗಿರ್ತಕ್ಕಂಥ ಎಲ್ಲರ ಮನವನ್ನು ಗೆದ್ದಿರ್ತಕ್ಕಂಥ ಕಲೆ ಕೊಲೆಯಾಗಬಾರದು ನೆಲೆಯಾಗುವಂತ ವಸ್ತು ಆಗಲಂತ ತಿಳ್ಕೊಂಡು ಹಿಂದೂ ಮತ್ತು ಇಸ್ಲಾಂ ಇದು ಏಕೈಕ ಭಾವೈಕ್ಯತೆ ಹೊಂದಿರತಕ್ಕಂಥ ವ್ಯಕ್ತಿ ನಿಮ್ಮೂರಿನ ಹೆಮ್ಮೆಯ ಮಗ ಅದು ರಂಜಾನ್ ಭಯ್ಯ ಅಂತ ನಾವು ಈ ಸಭಾದೊಳಗ ಕೈ ಎತ್ತಿರ್ತಕ್ಕಂಥ ಮಾತದ.
ಹೌದು.
ಅಂತ ರಂಜಾನ್ ಭಯ್ಯಾಜಿಯವರು ಕೂಡ ಒಂದು ನೂರ ಒಂದು ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ಅವರ ಆಶೀರ್ವಾದ ಸದಾ ಈ ಸಂಘದ ಮೇಲೆ ಇರಲಿ. ಇಸ್ಲಾಂ ಧರ್ಮದಲ್ಲಿ ಹುಟ್ಟಿ ಬಂದಿರತಕ್ಕಂಥ ಕೂಡ ಸಂತ ಕಬೀರದಾಸರು ಎಂತಿಂತ ಆ ಕಮಲದಾಸರು ಏನೇನೋ ಪವಾಡಗಳನ್ನು ಮಾಡಿರ್ತಕ್ಕಂಥ ಒಂದು ಎಳೆ ಎಳೆಯಾಗಿ ಎಲ್ಲರನ್ನ ಬಿಚ್ಚಿ ಹೇಳ್ತಿರ್ತಕ್ಕಂಥ ಮಾತನ್ನು ಹೇಳಿ.
ಅದೇ ರೀತಿ ಮುತ್ತೂರ ಅಂತಂಬ್ರ ಅಂತಂಬ್ರ ಅಂತ ಹೇಳಾಕತ್ತೀರಿ ಅಂತ ಹೇಳಿ ಮುತ್ತೂರ ಹಳೆಯ ಬಂದ್ ಇಲ್ಲಿ ಹೇಳಾಕತ್ತೇನ್ರಿ. ನಾನು ಮುತ್ತೂರ ಹಳೆಯ ಆದ್ರಂತ ಮೊಹಮ್ಮದ್ ರಫೀಕ್ ಕಮ್ರಲಿ ನದಾಫ್ ಅವ್ರು ಕೂಡ ಐವತ್ತು ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ, ಸ್ವೀಕರಿಸ್ಬೇಕಂತ ವಿನಂತಿ ಮಾಡ್ತೀನಿ.
ಓಕೆ ಓಕೆ
ಅದೇ ರೀತಿ ಭೀಮಪ್ಪ ಇಬ್ಬರಿಗೆ ಸಾಕಿನ್ ಮುತ್ತೂರ್, ಮೊದಲಿಗೆ ಅವ್ರಿಗೆ ಫೋನ್ ಮಾಡಿದ್ರು ನಾವು, ಅವರ ನಂಬರ್ ಕೊಟ್ಟು ಈ ಕಾರ್ಯಕ್ರಮ ಇಲ್ಲಿ ನಡ್ಲಿಕ್ಕೆ ಕಾರಣೀಭೂತರು ಅವರು ಜಡಿಪಿ ಅವರು. ಅವರು ಕೂಡ ತಮ್ಮ ತಂಡಕ್ಕೆ ಒಂದು ನೂರ ಒಂದ್ ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರು. ದಯವಿಟ್ಟು ಅಕ್ಷತಾ ಮುತ್ತೂರ್ ಅವ್ರು ಸ್ವೀಕರಿಸ್ಬೇಕಂತ ವಿನಂತಿ ಮಾಡ್ತೇನೆ.
ಏ ಸನಿಯ ಬರೀ ಅವ್ರಿಗೆ ಹಾಕಕತ್ತಾರ ನಡಿಯೋ ಮರ.
ಹಲೋ. ಅದೇ ರೀತಿ ಆ, ಮುತ್ತೂರು ಗ್ರಾಮದೊಳಗ ಆತ್ಮೀಯ ತಂದೆಯ ಸ್ವರೂಪಿ ಆದಂತವ್ರು
ಯಾರು?
ಭೀಮು ಕಕ್ಕ ಹಿಪ್ಪರಗಿ. ಯಾಕಪ್ಪ ಅಂತ ಕೇಳಿದ್ರ ನಾವು ಧರ್ಮದೊಳಗ ನಾವು ಹಾಲು ಮತದವರು, ಅವ್ರ ಪಂಚಮಸಾಲಿಯವ್ರು ಇದ್ರು ಕೂಡ ಎಲ್ಲೇ ಇದ್ರು ಕೂಡ ನನ್ನ ಮಗಳ ನನ್ನ ಮಗಳ ಅಂತೇಳಿ ಅಷ್ಟ ಅಭಿನಂದನದಿಂದ ಮಾತಾಡ್ತಿರ್ತಾರ. ಸ್ಕೂಲ್ ಒಳಗಾದ್ರೂನು ಕೂಡ ಎಸ್ ಡಿ ಎಂ ಸಿ ಅಧ್ಯಕ್ಷರಿದ್ರು. ನಾ ಟೆಂತ್ ಇದ್ದಾಗ ಆ ನಂಗ ಪ್ರೈಸ್ ಬಂತು ಅಂತಂದ್ರೆ ಯಾರಿಗೆ ಕೊಟ್ಟಿದ್ರು ಕೂಡ ಅವ್ರು ಎದ್ದು ಬಂದ ಪ್ರೈಸ್ ಕೊಡ್ತಿದ್ರು. ಅಷ್ಟು ನನ್ ಮೇಲೆ ಅಷ್ಟು ಅಭಿಮಾನ. ಆ ಈ ಬಳವಾಡ ಗ್ರಾಮಕ್ಕೂ ಬರ್ಬೇಕಾದ್ರ ನಮ್ಮ ಬಳವಾಡ ಹಿರಿಯರು ಡೈರೆಕ್ಟ್ ನಮಗೂ ಫೋನ್ ಹಚ್ಚಲಾರ್ದೆ ಭೀಮು ಸಾವ್ಕಾರ ಅವ್ರಿಗೆ ಫೋನ್ ಹಚ್ಚಿ ನಿಮ್ ಮಗಳಂತ ಹೇಳ್ತಿರಲ್ಲ, ಹೆಂಗಾರೆ ಕರೆಸ್ರಿ, ನಾಲ್ಕೈದು ವರ್ಷ ಆತು ಗೊತ್ತಿ ಕುಡಿಯತ್ತೀವಿ ಬರವಾರಾಗ್ಯಾರ ಅಂದ್ಮ್ಯಾಲ ನಮ್ ಭೀಮು ಸಾವ್ಕಾರ ಅವರು ಇರ್ಲಿವ ಇವತ್ತು ನನ್ನ ಮಾತಿಗೆ ಬೆಲೆ ಕೊಟ್ಟು ನೀ ಬಳವಾಡಕ್ ಹೋಗ್ಬೇಕಂದ ಕಾಲಕ್ಕ ಆ ಬಳವಾಡಕ್ ಹೋಗ್ಬೇಕಂದ ಕಾಲಕ್ಕ ಇರ್ಲಿ ನಮಗ ಕಾಕಾರ ಹೇಳಕತ್ತಾರತ್ತ ಒಂದ ಮಾತಿಗೆ ಹೂ ಅಂದ್ ಬಂದಿದಿ. ಅವ್ರಾದ್ರೂ ಕೂಡ ಬಂದಾರೇನ್ರಿ? ಆ ಮುತ್ತೂರೊಳಗನೆ ಇದ್ದು ಮಗಳಿಗೆ ಹೋಗಿ ಮುಟ್ಲೆ ತಿಳ್ಕೊಂಡು ಒಂದ್ ನೂರ ಒಂದ್ ರೂಪಾಯಿ ಕೊಟ್ಟಾರ. ಆ, ನಮ್ಮ ಕಾಕಾರ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರ್ಲಿ. ಈಗಾಗ್ಲೇ ಜಡ್ಪಿ ಮೆಂಬರ್ ಅದಾರ. ಮುಂದಿನ ದಿನಮಾನದೊಳಗ ಎಂ ಎಲ್ ಎ ಆಗುವಂತ ಶಕ್ತಿ ನನ್ನ ತಾಯಿ ಕೊಟ್ಟ ಕಾಪಾಡ್ಲಿ ಅಂತ ಮ್ಯಾನ್ ತರ್ಪೆ ಬೇಡಿಕಿರುವುದು.
ಗದಿಯ ರೆಕಾರ್ಡಿಂಗ್ ಚಾಲು ಇಟ್ಟದಿಲ್ಲ ಅವ್ರು ಕೇಳ್ಸಂಗ. ಅದೇ ರೀತಿ ಜಮಖಂಡಿ ಮತ್ತು ಅಥಣಿ ತಾಲೂಕಿಗೆ ಒಂದಾನೊಂದು ಕಾಲದಲ್ಲಿ ಹಾಲು ಸಂಗ್ರಹಣೆ ಮಾಡಿ ನೀಡಿರ್ತಕ್ಕಂಥ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಪ್ರಗತಿಪರ ರೈತರು, ಈಗಾಗಲೇ ಅರ್ಜುನ್ ಟ್ರ್ಯಾಕ್ಟರ್ ಮಾಲೀಕರಾಗಿರ್ತಕ್ಕಂಥ ಸಂಗಮೇಶ್ ಮಲ್ಲಪ್ಪ ಸೌದಿ ಅವರು ಕೂಡ ತಮ್ಮ ನೂರು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ, ಸ್ವೀಕರಿಸಬೇಕಂತ ವಿನಂತಿ.
ಯಾವ ಸಂಗಮೇಶನ
ಮಲ್ಲಪ್ಪ ಕಕ್ಕ ಸೌದಿ.
ಮಲ್ಲಪ್ಪ ಕಾಕ ದೇಸಾಯಿ ಸೌದಿ ಗ್ರಾಮದ ಹಾಲು ಮಾರಾಟಗಾರರಾಗಿರ್ತಕ್ಕಂಥವ್ರು ಕೂಡ. ಯಾಕಂದ್ರ ದಾರು ಕೂತು ಮಾರ್ತದಂತ, ಹಾಲು ನಿಂತು ಮಾರ್ತದಂತ.
ಹೌದ್ ಹೌದ್.
ಯಾವ್ದು ಕೆಟ್ಟದದ ಅದು ಹೆಚ್ಚು ಪಬ್ಲಿಸಿಟಿ ಬರ್ತದ, ಯಾವ್ದು ಒಳ್ಳೇದದ ಅದು ಲೇಟ್ ಮಾಡ್ತದ. ಅಂತ ಒಂದು ರೈತ ಮುಖಂಡರಾಗಿರ್ತಕ್ಕಂಥವ್ರು ಕೂಡ ಒಳ್ಳೆಯ ಜನರಿಗೆ ಒಳ್ಳೆಯ ಹಾಲವನ್ನ ಕೊಟ್ಟು ಎಲ್ಲರನ್ನ ಒಳ್ಳೆ ಸಂತೃಪ್ತಿಗೊಳ್ತಕ್ಕಂಥ ವ್ಯಾಪಾರಸ್ಥರಾಗಿರ್ತಕ್ಕಂಥವ್ರು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೂ ಕೂಡ ಭಗವಂತವರು ಮಾಡ್ತಕ್ಕಂಥ ಕಾರ್ಯದಲ್ಲಿ ಆಯುಷ್ಯ ಆರೋಗ್ಯ ಸಕಲ ಸಂಪತ್ತು ಭೋಗಿ ಭಾಗ್ಯಗಳನ್ನ ಕೊಟ್ಟು ಕಾಪಾಡಿಕೊಂಡು ಹಣ ರೂಪದ ಗುಣ ಕಾಣಿಕೆ ಸ್ವೀಕಾರ ಮಾಡ್ತಾ ಇದ್ದೀನಿ.
ಅದೇ ರೀತಿ ಸಾವಿತ್ರಿ ಮಹಾಜನ್ ಇವರು ಕೂಡ ತಮ್ಮ ಕಲೆಯನ್ನ ಕಂಡು ಐವತ್ತು ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ, ಸ್ವೀಕರಿಸ್ಬೇಕಂತ ವಿನಂತಿ.
ಯಾವ ಸಾವಿತ್ರಿ ಮಹಾಜನ್ ಸಾಕಿನಿ ಇದೇ ಗ್ರಾಮದ ಹಿರಿಯರು ಕೂಡ ಐವತ್ತೊಂದು ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೆ ಕೂಡ ಭಗವಂತರು ಮಾಡ್ತಕ್ಕಂಥ ಕಾರ್ಯದಲ್ಲಿ ಇನ್ನು ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ನೂರ ಒಂದು ರೂಪಾಯಿ, ಐದ್ನೂರು ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಕ್ಕಂಥ ಎಲ್ಲಾ ಗುರಿ ಹಿರಿಯರು ಭಗವಂತ ಬಗ್ಗೆ ಭಾಗ್ಯಗಳನ್ನ ಕೊಟ್ಟು ಕಾಪಾಡಿಕೊಂಡು ದೇವರಲ್ಲಿ ಬೇಡಿಕಿರೋದು.
ಅದೇ ರೀತಿ
ಹೌದು,
ಗ್ರಾಮದ ನಾಯಕರಾಗಿರ್ತಕ್ಕಂಥ ಗದಿಗಪ್ಪ ಮುತ್ತೂರವರು ನಾವು ಮನ್ ಫೋನ್ ಮಾಡಿ ಯೂಟ್ಯೂಬ್ ನಾನು ಫೋನ್ ಮಾಡಿದ್ವಿ ನಿನಗ ಅವತ್ ಹೇಳಿಲ್ಲ, ಅವ್ರು ನಮ್ಮ ಅಂತಂಬ್ರದಾರ ಇವತ್ತು ಹೇಳತ್ತಾರ. ಅವರು ಕೂಡ ಒಂದೂರ ಒಂದ್ ರೂಪಾಯಿ ತಮ್ಮ ಕಾಣಿಕೆ ಕೊಟ್ಟಿರ್ತಾರೆ, ದಯವಿಟ್ಟು ಸ್ವೀಕರಿಸ್ಬೇಕಂತ ವಿನಂತಿ ಮಾಡ್ತಾರೆ.
ಅದೇ ಅದೇ ರೀತಿಯಾಗಿರ್ತಕ್ಕಂಥ ಕರಿಯಪ್ಪಕ್ಕನವರು ಕೂಡ ಏನೋ ನಮ್ಮ ಊರ್ ತಕ ನಮ್ಮ ಮಗ ಬಂದ ಅಂತ ತಿಳ್ಕೊಂಡು ಆಶೀರ್ವಾದ ರೂಪಾಯಿಗೆ ಇಪ್ಪತ್ತೊಂದು ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಾರೆ. ಅಂತ ಹಿರಿಯರ ಆಶೀರ್ವಾದ ಯಾವತ್ತೂ ನಮ್ಮ ಸಂಘದ ಮ್ಯಾಗಿರ್ಲಿ ತಿಳ್ಕೊಂಡು ಆ ಅವ್ರು ನಮ್ಮ ಅಲ್ಪ ಅನ್ಕೊಂಡು ಐದ್ನೂರ ಒಂದ್ ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಾರೆ. ಐದ್ನೂರ.
ಗದಿಗೆಕ್ಕಕ್ಕ ಮುತ್ತೂರು ಇವರಾದ್ರೂ ಕೂಡ ನಮ್ಮ ಆತ್ಮೀಯ ಸಹೋದರರು, ಏನೋ ನಮ್ಮ ಮಗಳ ನಮ್ಮ ಊರಿಗೆ ಬಂದಾರ ತಿಳ್ಕೊಂಡು ಒಂದು ನೂರ ಒಂದ್ ರೂಪಾಯಿ ಕೊಟ್ಟಿರ್ತಾರೆ. ಅವ್ರಿಗಾದ್ರೂ ಕೂಡ ಮುತ್ತೂರು ಮಹಾಲಕ್ಷ್ಮಿ, ಗೆನ್ನೂರು ಮಹಾಲಕ್ಷ್ಮಿ, ಇಲ್ಲಿ ನೆಲೆದಿರುವಂತ ಆ ಹನುಮಂತ ದೇವರ ಅವ್ರು ಮಾಡುವಂತ ಕಾರ್ಯದಲ್ಲಿ ಸದಾಕಾಲ ಯಶಸ್ಸನ್ನು ತಂದು ಕೊಟ್ಟು ಕಾಪಾಡ್ಲಿ ಅಂತ ಮ್ಯಾತರಪಿ ಬಡಿಕರು. ಯಾವ ಶಿವಪ್ಪನ ಮಂಟೂರ ಸಾಕಿನ ಕವಳಿ.
ಬಸವರಾಜ್
ಹಲೋ
ಹಲೋ
ಹಲೋ ಬಸವರಾಜಣ್ಣ ಮಾಯಕ್ಕಕ್ಕ ಪೂಜಾರಿ ಸಾಕಿನ
ಬಸವರಾಜ್ ಕಾಕಾ ಸಾಹೇಬ್ ಕಕ್ಮರಿ ಬಾಳಿಗಿರಿ.
ನಮ್ ಕಾಕಾರ ಹೆಸರು ಹೇಳ್ಯಾರ, ನಮ್ ಕೈಯಾಗ ರೊಕ್ಕ ಕೊಟ್ಟಾರ.
ಆ ಒಂದೂರ ಒಂದ್ ರೂಪಾಯಿ ಕೊಟ್ಟಿರ್ತಾರ, ಸ್ವೀಕಾರ ಮಾಡ್ಬೇಕು.
ಅವ್ರಿಗಾದ್ರೂ ಕೂಡ ನನ್ನ ತಾಯಿ ಮುತ್ತೂರು ಮಹಾಲಕ್ಷ್ಮಿ, ಗೆನ್ನೂರು ಮಹಾಲಕ್ಷ್ಮಿ, ಬಳವಾಡ ಮಹಾಲಕ್ಷ್ಮಿ ಅವ್ರು ಮಾಡುವಂತ ಕಾರ್ಯದಲ್ಲಿ ಒಂದು ಕೈಲಿ ಬಂಗಾರ, ಒಂದು ಕೈಲಿ ಬೆಳೆಯನ್ನು ಕೊಟ್ಟು ಕಾಪಾಡಲಿ ಅಂತ ಮ್ಯಾತರಪಿ ಬಡಿಕರು.
ಹೌದು, ಕೈಯಾಗ ಕೈಯಾಗ ರೊಕ್ಕ ಬರಂತೆ ಲಕ್ಷ್ಮಿಗಳು ಅಟ್ಟ ನೆನಪಾಕಾರ ನಮಗೆ.
ಮಾಯಪ್ಪ ಮುರಪ್ಪ ಪೂಜಾರಿ ಪೂಜಾರಿ ಅವರು ಕೂಡ ತಮಗ ಹನ್ನೊಂದು ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ ಆಶೀರ್ವಾದ ರೂಪದಿಂದ.
ಹೌದು.
ಪೂಜಾರಿ ಅದಾರ್ರಿ ಅವ್ರು.
ಮಾಯಪ್ಪ ರೀ, ಮಾಯಕ್ಕಕ್ಕ ಪೂಜಾರಿ ಇವರಾದ್ರೂ ಕೂಡ ಆಶೀರ್ವಾದ ರೂಪವಾಗಿ ನಮ್ಮ ಮಗಳಿಗೆ ಹೋಗಿ ಮುಟ್ಲೆ ತಿಳ್ಕೊಂಡು ಹನ್ನೊಂದು ರೂಪಾಯಿ ಕೊಟ್ಟಿರ್ತಾರ.
ಹಾ ಮಾಯಪ್ಪ.
ಅವ್ರ ಆಶೀರ್ವಾದ ಕೂಡ ಸದಾಕಾಲ ನನ್ನ ಮನೆ ಮೇಲೆ ಇರ್ಲಿ ಅಂತ ತಿಳ್ಕೊಂಡು ಈ ಹಣವನ್ನು ಸ್ವೀಕಾರ ಮಾಡುತ್ತೇನೆ.
ಈಗ ನನಗೂ ಹೋಗಿತ್ರಿ ನಮ್ಮ ಊರಿನ ಹನುಮಾನ ಸಂಘದ ಅಧ್ಯಕ್ಷರು ಮತ್ತು ಲಕ್ಷ ಮಲ್ಲಿಕಾರ್ಜುನ ಲಕ್ಷ್ಮಣ ಹರೋಲಿ ಅವರು ಐವತ್ತು ರೂಪಾಯಿ ಮತ್ತು ಅವರ ಅಣ್ಣನವರ ಅವರ ಬ್ರದರ್ ಆದಂತ ಸದಾಶಿವ ಲಕ್ಷ್ಮಣ್ ಹರೋಲಿ ಅವರು ಅವ್ರು ಐವತ್ತು ರೂಪಾಯಿ ಅವರು ಐವತ್ತು ರೂಪಾಯಿ ಕೊಟ್ಟಿರ್ತಾರು. ಆ ಇನ್ನು ಆ ಮಹಾಲಕ್ಷ್ಮಿ ಅವರಿಗೆ ಹೆಚ್ಚಾನ ಹೆಚ್ಚು ತಮಗ ಆಯಾರಿ ಹಾಕುವಂತ ಶಕ್ತಿ ಕೊಟ್ಟು ಕಾಪಾಡಂದು ತಾವು ಹೇಳ್ಬೇಕ್ರಿ.
ನಮ್ಮ ಆತ್ಮೀಯ ಸಹೋದರರು ಅಣ್ಣ ತಮ್ಮ ಸೇರಿ ಈ ತಂಗಿ ಹೋಗಿ ಮುಟ್ಲೆ ತಿಳ್ಕೊಂಡು ಒಂದು ನೂರ ಒಂದ್ ರೂಪಾಯಿ ಕೊಟ್ಟಿರ್ತಾರ.
ಮಲ್ಲಿಕಾರ್ಜುನ್ ಮಲ್ಲಿಕಾರ್ಜುನ್ ಹಾ ಹೌದು
ಅವ್ರ ಮನೆಯೊಳಗಾದ್ರೂ ಕೂಡ ಮಹಾಲಕ್ಷ್ಮಿ ಆಡು ಮಕ್ಕಳು ಕೊಡ್ಲಿ, ತೂಗು ತೊಟ್ಟಿಲ ಕೊಡ್ಲಿ, ಅವ್ರ ಮಕ್ಕಳು ಕೂಡ ಮುಂದಿನ ದಿನಮಾನದೊಳಗ ಗೋರ್ಮೆಂಟ್ ನೌಕರಿ ಮಾಡುವಂತ ಶಕ್ತಿ ನನ್ನ ತಾಯಿ ಕೊಟ್ಟು ಕಾಪಾಡ್ಲಿ ಅಂತ ಮ್ಯಾತರ್ಪಿ ಬೇಡಿಕೆರು.
ಬರೋಬರ. ಇನ್ನು ಮುಂದಿನ ಮೇಳವ್ರು ಬರ್ಬೇಕು ಮತ್ತು ನಿಮ್ಮ ಮ್ಯಾಳ ಹಳ್ಳಿಯಿಂದ ದಿಲ್ಲಿವರೆಗೆ ತನ ಏನ ಹೋಗ್ಬೇಕು. ಅಟ್ಟು ನಮ್ದು ಆಸೆ ಐತಿ. ಅಂತ ಮನುಷ್ಯರಂದ್ರೆ ಇಂಥ ಈ ಹಾಡ ಇಟ್ಟು ಒಂದೇ ನಂಬರ್ ಹಾಡ ನಾನು ನಾನು ಎಲ್ಲಿ ನೋಡಿದಿಲ್ರಿ ತಮ್ಮನ. ಆ ಹೌದು, ಫಸ್ಟ್ ನಾ ಈಗ ನಮ್ಮ ಊರಿಗೆ ಒಂದ್ ಬಂದ್ ಹೋಗ್ಯಾರಿ, ಆದ್ರೂ ಕೂಡ ಅದಕ್ಕಿಂತ ಹತ್ತು ಪಟ್ಟು ಹೆಚ್ಚಾಗ್ಯಾರಿ.
ಸಭಾ ಹೆಂಗ್ ಗೊತ್ತಾಯ್ತಪ್ಪ ಅಂದ್ರ ಅದ ಹೇಳಬಾರ್ದು. ಇನ್ಕಾವಳಿ ಎಲ್ಲ ಎದ್ದು ಹೋಗಿದ್ ಮೇಳ ಎಲ್ಲ ನಿಮ್ಮನ್ನ ನೋಡಿ ಎಲ್ಲ ಆ ನಮನಿ ನೀವು ಆ ಕಲಾವಂತರು, ಹಿಂಗಾಗಿ ನಾ ಮುಂದುವರಿಲಿ ಅಂತ ಹೇಳಿ ನಾನು ಆಸೆ ನಂದು.
ಕಕ್ಕರ ನಿಮ್ ಹೆಸರು ಹೇಳಿ.
ರಸೂಲ್ ಸಾಬ್ ರಸೂಲ್ ಮದಾಪ್.
ಇಸ್ಲಾಂ ಧರ್ಮ ರೀ?
ಹಾ, ಇಸ್ಲಾಂ.
ನಮ್ಮ ಜಕ್ನೂರ್ ಅಜರ್ ಶಿಷ್ಯರು.
ಹಾ
ಹೌದ್ರಿ. ನಮ್ಮ ತಂದೆಯ ಸ್ವರೂಪಿ ಆದಂತವ್ರು ಧರ್ಮದೊಳಗ ಇಸ್ಲಾಂ ಧರ್ಮದವ್ರು ಇದ್ರು ಕೂಡ ಈ ಭಂಡಾರ ಮೇಲೆ ಭಕ್ತಿಯನ್ನು ಇಟ್ಟುಕೊಂಡು ಹಾಲು ಮತ್ತು ಸತ್ಯ ಸಿದ್ಧರ ಶಿವನುಡಿ ಕೇಳಾಕ ನಮ್ಮ ಕಾಕಾರ ಆಶೀರ್ವಾದ ರೂಪವಾಗಿ ನೀವು ಹಾಲು ಮತದವ್ರು ಇದ್ರು ಕೂಡ ಬೆನ್ನೆಲುಬಾಗಿ ನಾವು ಬೆನ್ನಿಗೆ ನಿಂದಿರ್ತೀವಂತೆ ಆಶೀರ್ವಾದ ಏನು ಮಾಡ್ಯಾರಲ್ಲ, ಇವ್ರ ಆಶೀರ್ವಾದ ಬಹಳ ದೊಡ್ಡದೈತಿ.
ಹೌದು. ಹೌದು. ಹಾ ಹಾ. ಹೌದು. ಹಾ ಹಾ. ಹೌದು. ಹೌದ್ರಿಪ್ಪ. ಹೌದು.
ನಿಮ್ಮಂತ ಹಿರಿಯರ ಆಶೀರ್ವಾದ ಐತೆ ತಿಳ್ಕೊಂಡು ಕಕ್ಕರಿ ನಾವು ಇಲ್ಲಿ ನಿಂತೀವಿ, ಒಂದೆರಡು ನುಡಿ ಹಾಡ್ತೀವಿ ಅಷ್ಟ.
ಹೌದು.
ಸದಾಕಾಲ ನಿಮ್ಮ ಆಶೀರ್ವಾದ ಇದೇ ರೀತಿ ನಮ್ಮ ಮ್ಯಾಲಿನ ಮೇಲೆ ಇರ್ಲಿ, ಇದೇ ರೀತಿ ಸಪೋರ್ಟುನು ನಮಗೆ ಇರ್ಲಿ. ನಮ್ಮ ಊರಿಗೆ ಬಂದಂದ್ರ ಕಕ್ಕರಿ ಕಾಶಿಲಿಂಗಪ್ಪನ ಗುಡಿ ಬಾಜು ನಮ್ಮ ಮನಿ ಐತ್ರಿ, ಬಂದ್ ಒಂದ್ ಕಪ್ ಚಾ ಕುಡ್ದು ಹೋಗ್ರಿ.
ಇದು ಅಕ್ಕವ್ರ, ನೀವಂತೂ ಅಲ್ಲಿ ಇರಲ್ಲ, ನಮ್ ಕೂನ್ ಐತ್ರಿ ನಂದಾಗಿ ಬಾ.
ಹಂಗಲ್ಲ, ನಾ ಇರ್ಲಿಲ್ಲ ಅಂದ್ರ ಏನಾಯ್ತು?
ನಮ್ಮ ಆಯಿ ಇರ್ತಾಳ್ರಿ.
ಇರ್ತಾರ್ರಿ. ಇನ್ನೊಬ್ಬರ ನಮ್ಮ ಸೋದರ ಜಾಫರ್ ಸಾಬ್ ಮೇರ ಸಾಬ್ ನದಾಪ್ ಅವರು ಕೂಡ ಇಂಥ ಕಲಾವಂತರ ಮೇಲೆ ಪ್ರೀತಿ ಉಳ್ಳವರು. ಅವರು ಕೂಡ ತಮಗೆ ಒಂದ್ ನೂರ ಒಂದ್ ರೂಪಾಯಿ ನಮ್ಮ ಬ್ರದರ್ ರೀ, ನಮ್ಮ ಸಣ್ಣ ತಮ್ಮ ಅವರು, ಅವರು ಕೂಡ ತಮ್ಗೆ ಒಂದ್ ನೂರ ಒಂದ್ ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ. ಜಾಫರ್ ಸಾಬ್ ಮೇರ ಸಾಬ್ ನದಾಫ್, ಮೀರಾ ಸಾಬ್ ನದಾಫ್ ಸೊಸೈಟಿ ಅಧ್ಯಕ್ಷರು.
ಜಾಫರ್ ಸಾಬ್ ಭಯ್ಯ, ಮಿರಾಜ್ ಸಾಬ ನದಾಪ್ ಇವರಾದ್ರೂ ಕೂಡ ಇದೇ ಗ್ರಾಮದ ಸೊಸೈಟಿ ಅಧ್ಯಕ್ಷರಾದಂತವ್ರು ಕೂಡ ನಮ್ಮ ಮಗಳು ನಮ್ಮ ಹಳ್ಳಿತನ ಬಂದಾರ ತಿಳ್ಕೊಂಡು ಆಶೀರ್ವಾದ ರೂಪವಾಗಿ ಒಂದ್ ನೂರ ಒಂದ್ ರೂಪಾಯಿ ಕೊಟ್ಟಾರ.
ಹೌದು.
ಈಗ ಬರೀ ಸೊಸೈಟಿ ಅಧ್ಯಕ್ಷರಾಗ್ಯಾರ.
ಕೊಟ್ಟಾರಿವಾ. ಹೌದು.
ಮುಂದಿನ ದಿನಮಾನದೊಳಗ ಜಡ್ಪಿ ಆಗುವಂತ ಶಕ್ತಿ ನನ್ನ ತಾಯಿ ಕೊಟ್ಟು ಕಾಪಾಡ್ಲಿಕ್ಕೆ ಮ್ಯಾಂತರ್ಪೆ ಬೇಡಿಕೆ.
ಅದೇ ಪ್ರಕಾರ ನಮ್ಮ ದೊಡ್ಡ ಮಗ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಇಲ್ಲೇ ಶಾಲೆ ದೊಡ್ಡ ಶಾಲೆ, ಹಾ ಎಸ್ ಡಿ ಎಂ ಸಿ ಅಧ್ಯಕ್ಷರು ಅವರು ಕೂಡ ಇಂದ ಇರಬೇಕಾಗಿತ್ತು, ಇಲ್ಲ ದಿಲ್ಲಿ ಒಳಗೆ ಹೋಗ್ಯಾರ ಅವರು.
ಸ್ಕೂಲ್
ಇಂದ ದಿಲ್ಲಿ ಹೋಗ್ಯಾರ್ರಿ. ಅದಕ್ಕೆ ಅವ್ರು ಇಲ್ಲ ಇದ್ರ ಇರಾವ್ರ ಇದ್ರು ಇಲ್ಲಿ. ಅವರು ಟಿಕೆಟ್ ತೆಗ್ಸಿ ಕಿಸಿಂದ ಒಂದು ತಿಂಗಳು ಎರಡು ತಿಂಗಳಾಗಿತ್ತು. ಅಜ್ಮೀರ ದಿಲ್ಲಿ ಪ್ರವಾಸಕ್ಕೆ ಹೋಗ್ಯಾರು. ಅವರು ಕೂಡ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮೀರಾ ಸಾಬ್ ರಸೂಲ್ ಸಾಬ್ ನದಾಫ್ ಅವರು ಕೂಡ ತಮಗೆ ಒಂದ್ ನೂರ ಒಂದು ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರು. ಸ್ವೀಕಾರ ಮಾಡಬೇಕು.
ನಮ್ಮ ಕಾಕಾರ ಅವರ ದೊಡ್ಡ ಮಗನ ಹೆಸರ್ಲೆ ಅವರ ಕೊಟ್ಟಾರ ಕರೆ ಮಗನ ಹೆಸರು ಬರ್ಲಿ ತಿಳ್ಕೊಂಡು ಆ ಅವರಾದ್ರೂ ಕೂಡ ಈಗ ಇರ್ಬೇಕಾಗಿತ್ತು. ಈ ಸ್ಕೂಲ್ದ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತವ್ರು ಡೆಲ್ಲಿ ಒಳಗ ನಾ ಅಜ್ಮೀರ್ ನೋಡಾಕ ಹೋಗಾರ.
ಹೌದು.
ಆ ಅಂತ ಹಿರಿಯರ ಆಶೀರ್ವಾದ ಯಾಕಪ್ಪ ಅಂತ ಕೇಳಿದ್ರ, ಇವತ್ತು ನಾವು ದೊಡ್ಡ ದೊಡ್ಡ ದೇವಸ್ಥಾನ ಪುಣ್ಯವಾದ ಕ್ಷೇತ್ರಕ್ಕೆ ಹೋಗ್ಲಿಲ್ಲ ಅಂದ್ರೂ ಕೂಡ ಆ ಹೋದವ್ರ ಪಾದ ಸ್ಪರ್ಶನೆ ಮಾಡಿದ್ರೆ ನಮಗ ಪುಣ್ಯ ಬರ್ತೈತೆ ಅಂತ.
ಹೌದು.